ಹಲೋ.
ಹಾಂ ಹಲೋ ಅಣ್ಣ.
ನಮಸ್ಕಾರಮ್ಮ ತಾಯಿ.
ನಮಸ್ತೆ ಅಣ್ಣ.
ಹೇಳಮ್ಮ.
ನನ್ನ ಹೆಸರು ಚಂದ್ರಕಲಾ ಅಂತ ಅಣ್ಣ, ಬೆಂಗಳೂರಿಂದ.
ಎಲ್ಲಿಂದಮ್ಮ?
ಬೆಂಗಳೂರಿಂದ ಅಣ್ಣ.
ಓಕೆ ಅಮ್ಮ, ಹೇಳಮ್ಮ ತಾಯಿ.
ಅದೇ ನಿಮ್ಮ ನಂಬರ್ಗೆ ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದೆ.
ಓಕೆ ಅಮ್ಮ.
ಆ ಒಂದು ಮಂತಿಂದ ಒಂದೂವರೆ ತಿಂಗಳಿಂದನೂ ಟ್ರೈ ಮಾಡ್ತಾ ಇದ್ದೆ, ಕನೆಕ್ಟ್ ಆಗ್ತಾ ಇರಲಿಲ್ಲ.
ನಿಮ್ಮ ಧ್ವನಿ ಸ್ವಲ್ಪ ಧ್ವನಿ ಸ್ವಲ್ಪ ಕ್ಲಾರಿಟಿ ಕೇಳಿಸ್ತಾ ಇಲ್ಲ ತಾಯಿ.
ವೆಯ್ಟಿಂಗ್ ಬರ್ತಿತ್ತು.
ಇಯರ್ಫೋನ್ ಹಾಕಿದ್ರೆ ತೆಗೆದ್ಬಿಡಮ್ಮ.
ಹಾಂ ಅಣ್ಣ, ಇವಾಗ?
ಹ್ಞೂ, ಕೇಳಿಸ್ತಾ ಇದೆ ಅಮ್ಮ.
ಒಂದೂವರೆ ತಿಂಗಳಿಂದನೂ ಕಾಲ್ ಟ್ರೈ ಮಾಡ್ತಿದ್ದೆ ಅಣ್ಣ ನಿಮಗೆ.
ಓಕೆ ಅಮ್ಮ.
ಎಷ್ಟು ಕಾಲ್ ಟ್ರೈ ಮಾಡಿದ್ರು ಕಾಲೇ ಹೋಗ್ತಾ ಇರಲಿಲ್ಲ, ವೆಯ್ಟಿಂಗ್ ಬರ್ತಿತ್ತು, ಇಲ್ಲ ಸ್ವಿಚ್ ಆಫ್ ಬರ್ತಾ ಇತ್ತು.
ಹ್ಞೂ ಹ್ಞೂ
ಒಂದು ನಂದು ಕೆಲ್ಸದ ಬಗ್ಗೆ ಕೇಳಬೇಕಿತ್ತು. ನಂದೇನು ಮಿಸ್ಟೇಕ್ ಇರಲಿಲ್ಲ. ನಾನು ನನ್ನ ಸೆಂಟ್ರಲ್ ಗೌರ್ಮೆಂಟಲ್ಲಿ ಕಾಂಟ್ರಾಕ್ಟ್ ಬೇಸ್ ಮೇಲೆ ವರ್ಕ್ ಮಾಡ್ತಾ ಇದ್ದೆ.
ಸೆಂಟ್ರಲ್ ಗೌರ್ಮೆಂಟಲ್ಲಿ ಕಾಂಟ್ರಾಕ್ಟ್ ಆಗಿ ವರ್ಕ್ ಮಾಡ್ತಾ ಇದ್ರಿ.
ಹಾಂ ಹೌದು, ಕಾಂಟ್ರಾಕ್ಟ್ ಬೇಸ್ ಮೇಲೆ ವರ್ಕ್ ಮಾಡ್ತಾ ಇದ್ದೆ.
ಓಕೆ. ಹ್ಞೂ
ನಂಗೆ ಗೊತ್ತಿಲ್ಲ ಅಲ್ಲಿ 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 ಹೇಗಿತ್ತು ಅಂದರೆ ನಂದೇನು ಮಿಸ್ಟೇಕ್ ಇಲ್ಲ, ನಾನು ಏನೂ ತಪ್ಪು ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಯಾರೋ ಮಾಡಿದ್ದು ನನ್ನ ತಲೆ ಮೇಲೆ ಬಂತು.
ಹ್ಞೂ ಹ್ಞೂ
ಯಾರೋ ಮಾಡಿ ನನ್ನ ತಲೆ ಮೇಲೆ ಹಾಕಿ ಅದು ಏನೇನೋ ಆಗಿ ನನ್ನ ಕೆಲಸದಿಂದ ತೆಗ್ದು ಹಾಕಿದ್ರು.
ಹ್ಞೂ ಹ್ಞೂ
ಅದಾಗಿ ಟೂ ಮಂತ್ಸ್ ಆದಮೇಲೆ ನಂಗೆ ಈ ಥರ ಯೂಟ್ಯೂಬ್ ಚಾನಲ್ ಇರೋದು ಇದೆಲ್ಲ ನಿಮ್ಮ ನಂಗೆ ಗೊತ್ತಿಲ್ಲ ಅಣ್ಣ.
ಯಾವುದಮ್ಮ?
ನಂಗೆ ನಿಮ್ಮ ಯೂಟ್ಯೂಬ್ ಚಾನಲ್ಲು ಈ ಥರದ್ದೆಲ್ಲ ನಂಗೆ ಗೊತ್ತಿಲ್ಲ. ನಂಗೆ ರಾಯರಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಒಂದು ನನ್ನ ಮಂತ್ರಾಲಯಕ್ಕೆ ಹಿಂಗೆ ಟೂ ಮಂತ್ಸಿಂದ ಮನೇಲೇ ಇದ್ದೆ. ತುಂಬ ಬೇಜಾರಾಗಿ ಹಿಂಗೆ ಮನೇಲಿದ್ದರೆ ಆಗಲ್ಲ, ಸುಮ್ಮನೆ ಏನು ಮಾಡೋಣ ಮನೇಲಿದ್ದು ಅಂದ್ಬಿಟ್ಟು ಮಂತ್ರಾಲಯಕ್ಕೆ ಒಬ್ಬಳೇ ಹೋಗಿ ಹೋದೆ.
ಓಕೆ ಅಮ್ಮ.
ಹೋಗಿ ಬರೋಣ ನೋಡೋಣ ರಾಯರಿದ್ದಾರೆ ಅಂತ ಹೇಳ್ಬಿಟ್ಟು ಮೂರು ದಿನ ಒಬ್ಬಳೇ. ನನಗೆ ಹೆಂಗೆ ಹೋಗಬೇಕು ಅಂತಲೂ ಗೊತ್ತಿಲ್ಲ ಅಣ್ಣ.
ಹ್ಞೂ
ನನ್ನ ಹತ್ರ ದುಡ್ಡು ಕೂಡ ಇಲ್ಲ. ನನ್ನ ಹತ್ರ ಇದ್ದಿದ್ದು ಇನ್ನೂರು ರೂಪಾಯಿ ಅಷ್ಟೇ.
ಹ್ಞೂ
ಇನ್ನೂರು ರೂಪಾಯಿ ಮೇಲೆ ಒಂದು ರೂಪಾಯೂ ಇಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ
ಮನೆಯವ್ರೂ ಕೇಳಕ್ಕೆ ನನಗೆ ಒಂಥರ ಅಯ್ಯೋ ಕೇಳಿದ್ರೆ ಏನಾದರೂ ಅನ್ಕೋತಾರೆ ಸುಮ್ಮನೆ ಯಾಕೆ ಅಂತ ಹೇಳಿ ಬರೀ ಇನ್ನೂರು ರೂಪಾಯಿ ಇಟ್ಕೊಂಡು ಇಲ್ಲ ಹೋಗ್ಬಿಡೋಣ, ಯಾರ್ಯಾರನ್ನೋ ಕೇಳ್ಕೊಂಡು ಇಲ್ಲ ರಾಯಚೂರಿಗೆ ಹೋಗು, ಅಲ್ಲಿಂದ ಅಲ್ಲಿಂದ ಹೋ ಬರ್ಬೋದು, ನಲ್ವತ್ತು ರೂಪಾಯಿ ಏನೋ ಬಸ್ ಚಾರ್ಜ್ ಅಷ್ಟೇ ಅಂತ ಹಿಂಗೆ ಯಾರ್ಯಾರನ್ನೋ ಕೇಳಿ ಬ ಅಲ್ಲೇ ಮೆಜೆಸ್ಟಿಕ್ಕಿಗೆ ಹೋಗಿ ಕೇಳಿ ಸರಿ ಹೋಗೋಣ ಅಂತ ಹೋದೆ ಅಣ್ಣ.
ಹ್ಞೂ
ನಾನು ಹೋಗಿ ಮೂರು ದಿನ ಆದರೂ ಮೂರು ದಿನ ನಿಮಗೆ ನನ್ನ ವಿಡಿಯೋ ಅದೆಲ್ಲ ಇದೆ, ನಾನು ಮಾಡ್ಕೊಂಡಿರೋ ವಿಡಿಯೋ ಅಷ್ಟು ಇದೆ. ನಾನು ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ ನೋಡಿ.
ಹ್ಞೂ ಓಕೆ ಅಮ್ಮ.
ನನಗೆ ಎಷ್ಟು ಜನ ಪರಿಚಯ ಆದರು, ಯಾರ್ಯಾರು ನನಗೆ ಎಲ್ಲೆಲ್ಲಿ ಊಟ ಕೊಡಿಸಿದ್ರು.
ಹ್ಞೂ ಹ್ಞೂ
ನಾನು ಆ ಇನ್ನೂರು ರೂಪಾಯಲ್ಲಿ ನಾನು ಇನ್ನೂ ಎಪ್ಪತ್ತು ರೂಪಾಯಿ ಮುಗಿಸ್ಕೊಂಡು ತೊಗೊಂಬಂದಿದ್ದೆ ಮನೆಗೆ.
ಏನಮ್ಮ ತಾಯಿ, ಇನ್ನೂರು ರೂಪಾಯಿಯಲ್ಲಿ ಇಟ್ಕೊಂಡು ಹೋಗಿ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ಎಲ್ಲಿ ಬೆಂಗಳೂರಿಂದ ಹೋಗಿದ್ದೀರಿ ನಮ್ಮ ತಾಯಿ?
ಇನ್ನೂ ಎಪ್ಪತ್ತು ರೂಪಾಯಿ. ಹಾಂ ಹೌದು, ಬೆಂಗಳೂರಿಂದ ಬೆಂಗಳೂರಿಂದ ಹೋಗಿ ರಿಟರ್ನ್ ಬರ್ತಾ ಎಪ್ಪತ್ತು ರೂಪಾಯಿ ಮುಗಿಸ್ಕೊಂಡು ಬಂದಿದ್ದೀನಿ.
ಹ್ಮ್.
ಇಬ್ಬರು ಗಂಡ ಹೆಂಡತಿ.
ಅಲ್ಲಮ್ಮ, ಹೋಗುವಂತ ಸಂದರ್ಭದಲ್ಲಿ ಒಂದು ರೂಪಾಯಿ ದುಡ್ಡಿರ್ಲಿಲ್ಲ, ಬರೀ ಇನ್ನೂರು ರೂಪಾಯಿ ಇದೆ ಅಂತ ಹೇಳಿದ್ರಿ.
ಹ್ಞೂ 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 ಹ್ಞೂ
ನಿಮ್ಗೆ ಹೊಟ್ಟೆ ತುಂಬ ಊಟನೂ ಸಿಕ್ತು, ರಾಯರ ದರ್ಶನನೂ ಸಿಕ್ತು, ಮತ್ತೆ ಎಪ್ಪತ್ತು ರೂಪಾಯಿ ಮಿಕ್ಕಿಸ್ಕೊಂಡು ಬಂದಿದ್ದೀರಲ್ಲಮ್ಮ ತಾಯಿ.
ಹ್ಞೂ ಹೌದು, ನನ್ಗೆ ಅವ್ರು ಯಾರು ಇಲ್ಲಿಂದ ಬೆಂಗಳೂರಿಂದ ಮೆಜೆಸ್ಟಿಕ್ಕಿಂದ ನನಗೆ ರಾಯಚೂರು ತನಕನೂ ಒಬ್ರು ಸಿಕ್ಕಿದ್ರು, ಅವ್ರು ಮುಸ್ಲಿಮು.
ಹ್ಮ್. ಹ್ಮ್.
ಅವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ ಅಣ್ಣ.
ಹ್ಮ್ ಹ್ಮ್
ಅವ್ರು ಯಾರೋ ನಾನು ಯಾರೋ. ಅವರು ಆ ದೇವಸ್ಥಾನದ ಹತ್ರನೇ ಇರೋರಂತೆ, ದೇವಸ್ಥಾನದ ಹತ್ರನೇ, ಅಲ್ಲಿಂದ ಸ್ವಲ್ಪ ಒಂದ್ ಎರಡು ಕಿಲೋಮೀಟರ್ ಇರೋರಂತೆ ಅವರು.
ಹ್ಮ್ ಹ್ಮ್
ಅವತ್ ನೈಟ್ ಅವರೇ ಊಟ ಕೊಡ್ಸಿದ್ರು ನಂಗೆ, ನನ್ಗೆ ಹೋಗ್ಬೇಕಾದ್ರೆ.
ಒಳ್ಳೇದಾಗ್ಲಿ ಅಮ್ಮ.
ಅವರೇ ಊಟ ಕೊಡ್ಸಿ ರಾಯಚೂರು ಇಳಿಸಿ ಅಲ್ಲಿ ಬರೋ ಬಸ್ಸಿಗೂ ಸಮೇತ ಹತ್ತಿಸಿ ಕಳ್ಸಿದ್ರು.
ಓಕೆ ಅಮ್ಮ. ಹ್ಮ್ ಹ್ಮ್.
ಅಲ್ಲಿ ಅಲ್ಲಿ ತುಂಬಾ ಜನ ಸಿಕ್ಕಿದ್ರು ನಂಗೆ. ರಿಟರ್ನ್ ಬರ್ತಾ ಇನ್ನೊಬ್ರು ಗುರುರಾಜ್ ಅಂತ ಒಬ್ರು ಸಿಕ್ಕಿದ್ರು, ಲಾಯರ್ ಅವರು.
ಹ್ಮ್ ಹ್ಮ್.
ಲಾಯರ್ ಅವರು. ಅವ್ರ ಕಡೆಯಿಂದ ನಂಗೆ ನಂಗೆ ಇನ್ನೂ ಮದ್ವೆ ಆಗಿಲ್ಲ ಅಣ್ಣ, ಇನ್ನೂ ಇಪ್ಪತ್ತಾರು ವರ್ಷ. ಅಂದ್ರೆ ಮನೇಲೆಲ್ಲ ಹುಡು ಗಂಡು ಹುಡುಕ್ತಿದ್ದಾರೆ.
ಓಕೆ ಅಮ್ಮ.
ಅವರು ಗುರುರಾಜ್ ಅಂತ ಲಾಯರ್ ಅಣ್ಣ ಅವರು.
ಹ್ಮ್.
ಅವರು ಸಿಕ್ಕಿದ್ರು, ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಹಿಂಗೆ ಫೋನ್ ನಂಬರ್ ಎಲ್ಲ ಇಸ್ಕೊಂಡ್ರು. ನನ್ಗೆ ಅದು ಎಷ್ಟು ಹೆಂಗಾಗೋಯ್ತು ಅಂದ್ರೆ ಅವ್ರು ಅವ್ರು ಹೇಳಿದ ಮಾತೆಲ್ಲ ನಂಗೆ ರಾಯರೇ ಹೇಳಿದ್ರೇನೋ ಅನ್ನಂಗಿದೆ ಅಣ್ಣ ಇವಾಗ್ಲೂ ಕಿವಿಲಿ.
ಓಕೆ ಅಮ್ಮ.
ಅಷ್ಟು ಚೆನ್ನಾಗಿ ನಂಗೆ ದರ್ಶ್ ದರ್ಶನ ಹೆಂಗಾಯ್ತು ಅಂದ್ರೆ ನಂಗೆ ಅಣ್ಣ, ಇವಾಗ ಸುಮ್ಮನೆ ಇದು ಸುಮ್ಮನೆ ಕೂತಿದ್ದೀನಲ್ಲ, ಅಯ್ಯೋ ಬೇಜಾರಾಗ್ತಿದೆ, ನೋಡ್ ನೋಡ್ಕೊಂಬರೋಣ ಒಳಗೋಗಿ ಬರೋಣ ಅಂತ ಸುಮ್ಮನೆ ಹಿಂಗೆ ಹೋದ್ರೆ ಅಲ್ಲಿ ಯಾರೋ ಇದ್ದಾರೆ, ಹಿಂಗೆ ಮುಂದಕ್ಕೆ ಈ ಕಡೆಯಿಂದ ಬಾಮ್ಮ ಅಂತ ಕರೀತಿದ್ದಾರೆ.
ಹ್ಮ್.
ಯಾರೋ ಅವ್ರು ನಂಗೆ ಗೊತ್ತೇ ಇಲ್ಲ. ನನ್ನ ವಿ ಐ ಪಿ ಪಾಸ್ ಆ ಥರ ಏನೂ ಇಲ್ಲ ನನ್ನ ಹತ್ರ.
ಹ್ಮ್.
ಏ ಯಾವ್ದು ಕಾಸು ಕೊಟ್ಟು ನಾನು ಏನು ತಗೊಂಡಿಲ್ಲ ಅಣ್ಣ.
ಏನು ತಗೊಂಡಿಲ್ಲ, ಯಾಕಂದ್ರೆ ನಿನ್ನ ಹತ್ರ ದುಡ್ಡೇ ಇಲ್ಲ ಅಲ್ಲಿ ಅಲ್ಲಮ್ಮ.
ಮುಂದೆ ಬಾರಮ್ಮ. ಏನೂ ಇಲ್ಲ. ನನ್ನ ಹತ್ರ ಏನು ಇಲ್ಲ. ಅವರು ನನ್ಗೆ ಯಾರು ಅಂತಾನೆ ಗೊತ್ತಿಲ್ಲ. ಅವರು ಅವ್ರು ಮುಂದೆ ಕರೀತಾ ಇದ್ದಾರೆ, ಈ ಕಡೆ ಬಮ್ಮ ಈ ಕಡೆ ಬಾ ಅಂತ.
ಹ್ಮ್ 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 ಹ್ಮ್.
ಅಷ್ಟು ಮುಂದೆಯಿಂದ ದರ್ಶನ ಇಷ್ಟು ನಾನು ತುಂಬಾ ಸರಿ ಹೋಗಿದ್ದೀನಿ, ಒಂದು ಇಪ್ಪತ್ತು ಸಲ ಹೋಗಿದ್ದೀನಿ ಮಂತ್ರಾಲಯಕ್ಕೆ. ಆದ್ರೆ ಈ ಸಲ ಅಷ್ಟು ಮುಂದಕ್ಕೆ ನಾನು ಏನು ದುಡ್ಡು ಕೊಡ್ದಂಗೆ ಏನೂ ಇಲ್ದಂಗೆ ಅಷ್ಟು ಚೆನ್ನಾಗಿ ದರ್ಶನ ಮಾಡಿರೋದು ನಾನು ಈ ಸಲಿನೇ.
ಓಹೋ, ಒಳ್ಳೇದಮ್ಮ, ರಾಯರ ಕೃಪೆ ಇದೆ ಅಮ್ಮ.
ಅಷ್ಟು ಮುಂದೆಯಿಂದ ಅದು ಒಂದ್ ದಿನಕ್ಕೆ ಒಂದ್ ಮೂರ್ ಸಲ ಹೋಗಿದ್ದೀನಿ, ಮೂರ್ ಸಲಿನೂ ಅಷ್ಟು ಮುಂದೆಗಡೆನೆ ಹೋಗಿದ್ದೀನಿ.
ಒಳ್ಳೇದು.
ಹಿಂದೆ ನಿಂತು ನಾನು ದರ್ಶನನೇ ಮಾಡಿಲ್ಲ ಅಣ್ಣ.
ಓಕೆ ಅಮ್ಮ.
ಹಿಂದೆ ನಿಂತು ದರ್ಶನನೇ ಮಾಡಿಲ್ಲ. ಸರಿ ಆಯ್ತು, ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಅಲ್ಲಿಂದ ಸರಿ ಆಯ್ತು ಅಂದ್ಬಿಟ್ಟು ಮತ್ತೆ ರಾಯಚೂರಿಗೆ ಬಂದು ಮೂರ್ ದಿನ ಅಲ್ಲೇ ಸೇವೆ ಮಾಡಿದ್ದೆ.
ಹ್ಮ್.
ಪ್ರಸಾದ ಕೌಂಟರಲ್ಲೆಲ್ಲ ಸೇವೆ ಮಾಡಿ ಮೂರು ದಿನ ಆಯ್ತು. ಅಲ್ಲೆಲ್ಲರೂ ಹೋಗಮ್ಮ ಒಳ್ಳೇದಾಗುತ್ತೆ, ಏನಾಗಲ್ಲ, ಮತ್ತೆ ಬರ್ತೀಯ ಹೋಗು, ರಾಯರ್ ಕರ್ಸ್ಕೋತಾರೆ ಅಂತಾನೆ ಹೇಳ್ ಕಳ್ಸಿದ್ರು ನಂಗಲ್ಲೊಬ್ರು.
ಹ್ಮ್ ಹ್ಮ್.
ನಂಗೆ ಅಲ್ಲಿ ಮೃತ್ತಿಕೆ ಪ್ರಸಾದ ಕೂಡ ಸಿಕ್ತು ನಂಗೆ.
ಒಳ್ಳೇದು ತಾಯಿ.
ನನ್ನ ನನ್ಗೆ ತಲೆಯಲ್ಲಿ ಇರ್ಲಿಲ್ಲ, ತಗೋಬೇಕು ಅಂತಾನೆ ತಲೆಯಲ್ಲಿ ಇರ್ಲಿಲ್ಲ.
ಹ್ಮ್ ಹ್ಮ್.
ತಗೋ ಒಳ್ಳೇದಾಗುತ್ತೆ ಅಂತ ಅಲ್ಲಿ ಲಾಕರ್ ಕೀ ಇಡ್ತೀವಿ, ಲಾಕ್ ಲಾಕರ್ ಅಂತ ಇದೆ ಅಲ್ಲಿ ಹಿಂದೆಗಡೆ ದೇವಸ್ಥಾನದ ಹಿಂಭಾಗ, ಬ್ಯಾಗ್ ಎಲ್ಲ ಇಡೋದಕ್ಕೆ ನೂರು ರೂಪಾಯಿ ಕೊಟ್ರೆ ಇಡಿಸ್ಕೋತಾರೆ. ಅವ್ರು ನಂಗೆ ಹೇಳಿದ್ರು, ಇಂಥ ಹಿಂಗ್ ಹೋಗು ಅಲ್ಲಿ ಮೃತಿಕೆ ಸಿಗುತ್ತೆ, ಅಲ್ಲಿ ತಗೋ, ಅದನ್ನ ತಗೊಂಡ್ ಹೋಗು ಮನೆಗೆ ಅಂತ.
ಹ್ಮ್ ಹ್ಮ್.
ಸರಿ ಆಯ್ತು ಅಂತ ತಗೊಂಡ್ ಬಂದೆ ಅಣ್ಣ.
ಹ್ಮ್.
ನಾನು ರಿಟರ್ನ್ ಬರ್ತಾ ಸುಮ್ನೆ ಹಿಂಗ್ ಯೂಟ್ಯೂಬ್ ಸ್ಕ್ರೋಲ್ ಮಾಡ್ಬೇಕಾದ್ರೆ ನಿಮ್ದು ಯಾವ್ದೋ ಒಂದು ವಿಡಿಯೋ ಪ್ಲೇ ಆಯ್ತು.
ಯಾರ್ದು?
ನಿಮ್ದು, ನಿಮ್ ಯೂಟ್ಯೂಬ್ ಚಾನಲ್ ಇಂದ.
ಓಕೆ ಅಮ್ಮ.
ನಿಮ್ ಯೂಟ್ಯೂಬ್ ಚಾನಲ್ ಇಂದ ಅವ್ರು ಒಬ್ರದ್ದು ಲೇಡಿ ಅವ್ರದ್ದು, ಅದು ಮಗು ಅವ್ರಿಗೇನೋ ಸಂತಾನ ಇದ್ರದ್ದು, ಅದು ಯೂಟ್ಯೂಬ್ ಯೂಟ್ಯೂಬ್ ಪ್ಲೇ ಆಯ್ತು.
ಓಕೆ ಅಮ್ಮ.
ನಾನು ನಿದ್ದೆ ಮಾಡ್ತಿದ್ದೆ, ಹಿಂಗ್ ಪ್ಲೇ ಆಯ್ತು, ಏನ್ ಏನು ಹಿಂಗ್ ಬರ್ತಿದ್ಯಲ್ಲ ಅಂತ ಹೇಳಿ ನಾನು ನೋಡಿದೆ, ಸರ್ಚ್ ಕೂಡ ಮಾಡಿದೆ, ಏನೇನು ವಿಡಿಯೋ ಎಲ್ಲ ವಿಡಿಯೋಸ್ ನೋಡಿದೆ ಅಣ್ಣ.
ಓಕೆ ಅಮ್ಮ.
ರಿಟರ್ನ್ ಬರ್ಬೇಕಾದ್ರೆ ಮಂತ್ರಾಲಯದಿಂದ ರಿಟರ್ನ್ ಬರ್ಬೇಕಾದ್ರೆ ಇದು ಬಸ್ಸಲ್ಲಿ
ಹ್ಮ್ ಹ್ಮ್ ಹ್ಮ್.
ನಾನು ಎಲ್ಲ ವೀಡಿಯೋಸು ನೋಡಿದೆ, ನಾನು ಒಂದ್ಸಲಿ ನೋಡೋಣ, ಕಾಂಟ್ಯಾಕ್ಟ್ ಮಾಡೋಣ ಅಂತ ನಿಮ್ಮ ನಂಬರ್ ಅದರಲ್ಲೆಲ್ಲ ನೋಡಿದೆ, ನಂಗೆ ಅದ್ರಲ್ಲಿ ಸಿಗಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದಿನ ಇನ್ಸ್ಟಾಗ್ರಾಮಲ್ಲಿ ನಾನು ನಿಮಗೆ ಮೆಸೇಜ್ ಮಾಡಿದೆ, ನೀವು ನಂಬರ್ ಕಳಿಸಿದ್ರಿ, ರಾಯರಿದ್ದಾರೆ ಈ ನಂಬರಿಗೆ ಕಾ ಮಾಡಿ ಅಂತ ಹೇಳಿ ನಂಬರ್ ಕಳಿಸಿದ್ರಿ.
ಹ್ಮ್ ಹ್ಮ್ ಹ್ಮ್. ಓಕೆ ಅಮ್ಮ.
ನಾನು ನಿಮಗೆ ಒಂದೂವರೆ ತಿಂಗಳಿಂದ ಕಾಲ್ ಟ್ರೈ ಮಾಡ್ತಾನೆ ಇದ್ದೆ. ನಾನು ನಿಮಗೆ ನಂಬರ್ ಕಳಿಸಿದ ದಿನವೇ ನನಗೆ ಕೆಲಸದ ಕಡೆ ಕೆಲಸದಿಂದನೂ ನನಗೊಂದು ಗುಡ್ ನ್ಯೂಸ್ ಬಂತು.
ಓಕೆ ಅಮ್ಮ.
ಇಲ್ಲ ಕರೀತಿದ್ದಾರೆ, ಒಂದನೇ ತಾರೀಕಿಂದ ಜಾಯ್ನಿಂಗ್ ಕೊಡ್ತಾರೆ.
ಏನಮ್ಮ, ನನ್ನ ನನ್ನ ನಾನು ನಿಮಗೆ ನಂಬರ್ ಕಳಿಸಿದೆ, ರಾಯರಿದ್ದಾರೆ ಚಿಂತೆ ಮಾಡಬೇಡಿ, ನನಗೆ ಕರೆ ಮಾಡಿ ಅಂತ ನಿಮಗೆ ಮೆಸೇಜ್ ಮಾಡಿದೆ.
ಹ್ಞೂ ಹೌದು ಹೌದು ಹ್ಞೂ ಹೌದು, ಇನ್ಸ್ಟಾಗ್ರಾಮಲ್ಲಿ ನಂಬರ್ ಕಳಿಸಿದ್ರಿ ನೀವು ನನಗೆ.
ಅವತ್ತೇ ಅವತ್ತೇ
ಹಾಂ, ನೀವು ನನಗೆ ಮಂಗಳವಾರ ಏನೋ ಮೆಸೇಜ್ ಮಾಡಿದ್ರಿ.
ಓಕೆ ಅಮ್ಮ, ಅವತ್ತೇ ನಿಮಗೆ ಕೆಲಸ.
ಮಂಗಳವಾರ ಹಿಂಗೆ ಹಾಂ ಮಂಗಳವಾರ ಕಾಲ್ ಮಾಡಿ ಅಂತ ಕಳಿಸಿದ್ರಿ ನಂಬರು.
ಹ್ಞೂ
ನಾನು ನಿಮಗೆ ಬುಧವಾರ ಕಾಲ್ ಟ್ರೈ ಮಾಡಿದ್ದೆ.
ಹ್ಞೂ
ನಾನು ಕಾಲ್ ಟ್ರೈ ಮಾಡಿ ಒಂದು ಮೂರು ಅವರ್ಗೇನೋ ಇಲ್ಲ ನೀನು ಕ ತಗೋತಾರಂತೆ ನಿನ್ನನ್ನು, ಒಂದನೇ ತಾರೀಕಿಂದ ಜಾಯ್ನಿಂಗ್ ಕೊಡ್ತಾರೆ ಅಂತ ನನಗೆ ಕಾಲ್ ಬಂತು ಅಣ್ಣ.
ಹ್ಞೂ ಹ್ಞೂ.
ನೀವು ಅವತ್ತು ಕಾಲ್ ರಿಸೀವ್ ಮಾಡಿಲ್ಲ, ನನ್ನ ಹತ್ರ ಮಾತಾಡಿಲ್ಲ. ನಾನು ನಿಮಗೆ ಕಾಲ್ ಟ್ರೈ ಮಾಡಿದ್ದೀನಿ ಅಷ್ಟೇ.
ಓಕೆ ಅಮ್ಮ. ಹಾಂ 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 ಹಾಂ.
ಹಾಂ, ಹಿಂಗೆ ಜಾಯ್ನಿಂಗ್ ತಗೋತಾರಂತೆ, ಬರಬೇಕಂತೆ ನೀನು ಅಂತ ನಂಗೆ ಅವತ್ತೇ ಫೋನ್ ಬಂತು.
ಓಹೋ ಹೋ, ಒಟ್ಟಿನಲ್ಲಿ ನನಗೆ ಪ ಕರೆ ಮಾಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಕರೆ ಮಾಡುವಂಥ ಸಂದರ್ಭದಲ್ಲಿ ನಾನು ನಿಮಗೆ ಸ್ವೀಕರಿಸೋಣಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅದೇ ಟೈಮಲ್ಲಿ ಒಂದು ತ್ರೀ ಅವರ್ಸ್ ಆದಮೇಲೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಕೆಲಸ ಸಿಕ್ತು ಅಂತ ನಿಮಗೆ ಕರೆ ಬಂತು.
ಹಾಂ ಹೌದು. ಹ್ಞೂ ನನ್ ನನಗೆ ಅದು ಹೆಂಗೆ ಆಶ್ಚರ್ಯ ಆಗೋಯ್ತು ಅಂದರೆ, ನಾನು ಕಾಲ್ ಟ್ರೈ ಮಾಡಿದ್ದಕ್ಕೇನೆ ಬಂತಾ, ನಾನು ಮಾತಾಡಲೇಬೇಕು, ಅದು ಹೆಂಗಾದರೂ ಆಗಲಿ ಏನಾದರೂ ಆಗಲಿ ನಾನು ಮಾತಾಡಲೇಬೇಕು, ಅಟ್ಲೀಸ್ಟ್ ಇದನ್ನು ಹೇಳಬೇಕು ಹಿಂಗಾಗಿದೆ ನಿಮ್ಮ ಹತ್ರ ಅಂತ ತುಂಬ ಟ್ರೈ ಮಾಡ್ತಿದ್ದೆ.
ಅದ್ಭುತಮ್ಮ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಂದಿನ ಸಂಡೇ ರಿಸೀವ್ ಮಾಡಿದ್ರಿ ನೀವು.
ಹ್ಞೂ ಹ್ಞೂ
ಎಲ್ಲೋ ಹಿಂಗೆ ಹೊರಗಡೆ ಇದ್ದೀನಿ, ಟೆಂಪಲಲ್ಲೇ ಇದ್ದೀನಿ, ಮಾಡ್ತೀನಮ್ಮ ಅಂತ ಹೇಳಿದ್ರಿ. ಮತ್ತೆ ನಂಗೆ ಮಾತಾಡೋಕ್ಕೆ ಚಾನ್ಸೇ ಸಿಗಲಿಲ್ಲ ಅಣ್ಣ. ನಾನು ಅಷ್ಟ್ರಲ್ಲಿ ಒಂದನೇ ತಾರೀಕಿಂದ ನಂಗೆ ನಂಗೆ ಜಾಯ್ನಿಂಗ್ ಲೆಟರು ಸಿಕ್ತು. ನಾನು ಅಂದ್ಕೊಂಡಿರೋ ಪೋಸ್ಟ್ ಅಲ್ಲ ಅಂದ್ರೂ ನನ್ನ ನಾನು ಕೇಳ್ಕೊಂಡಿದ್ದಿದ್ದು ಇಷ್ಟೇ ರಾಯರ ಹತ್ರ, ನಾನು ಹೋಗಬೇಕು, ಏನಾದರೂ ಆಗಲಿ ನಾನು ಅಲ್ಲಿಗೆ ಹೋಗಬೇಕು. ನಾನು ಅಲ್ಲಿ ನಾನು ಅಲ್ಲಿ ಸೋತಿದ್ದೀನಿ, ಅವರೆಲ್ಲ ನಂಗೆ ಏನೋ ಅಂದಿದ್ದಾರೆ, ನಂದೇನು ತಪ್ಪಿಲ್ಲ, ನಾನೇನು ತಪ್ಪು ಮಾಡಿಲ್ಲ ನಾನು, ಅದು ನಿನಗೂ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಒಟ್ನಲ್ಲಿ ನಾನು ಅಲ್ಲಿಗೆ ಹೋಗಬೇಕು, ಅದು ನನಗೆ ಕೆಲಸ ಆಗುತ್ತೆ, ಅದು ನನಗೆ ಬರಬೇಕು ಅನ್ನೋದೇ ಇಲ್ಲ ಅಣ್ಣ. ನನ್ನ ನನ್ನಂಥವ್ರು ತುಂಬ ಜನ ಇದ್ದಾರೆ, ಆ ಅದಕ್ಕೆ ಅಪ್ಲೈ ಮಾಡಿರೋ ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ.
ಅದರಲ್ಲಿ ಅದು ನನಗೆ ಹೆಂಗೆ ಸಿಕ್ತು ಅನ್ನೋದೇ ಆಶ್ಚರ್ಯ.
ನೋಡಮ್ಮ, ಒಂದು ನನ್ನ ಧ್ವನಿ ಮುಖಾಂತರದಲ್ಲಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಿದ್ದೀನಿ ತಾಯಿ. ಆ, ನಿಮಗೆ ಅಷ್ಟೊಂದು ಜನಗಳು ಮಧ್ಯದ ಒಳಗಡೆ ನಿಮ್ಮನ್ನ ಹುಡುಕಿ ಕರೆದಿದ್ದಾರೆ ಅಂದ್ರೆ ನಿಮ್ಮ ಮೂರು ದಿನ ರಾಯರ ಸೇವೆ ಸಲ್ಲಿದೆ.
ಹ್ಞೂ ಹ್ಞೂ
ನೀವು ರಾಯರ ಸನ್ನಿಧಾನದಲ್ಲಿ ಪುಣ್ಯಕ್ಷೇತ್ರ ಅಂತ ಜಾಗದಲ್ಲಿ ಹೋಗಿ ರಾಯರ ಸೇವೆಯನ್ನು ಮಾಡಿದ್ದೀರಲ್ಲ, ಆ ಕಾರಣದಿಂದ ನಿಮಗೆ ಆ ಕೆಲಸ ಸಿಕ್ಕಿದೆ.
ಹ್ಞೂ ಹ್ಞೂ
ಎಷ್ಟೋ ಜನಗಳು, ನೂರಾರು ಜನಗಳ ಮಧ್ಯದ ಒಳಗಡೆ ನಿಮ್ಮ ಜ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇದು ಅಂತಿಂತವ್ರಿಗೆ ಆಗಿದ್ದಲ್ಲ, ಇದೆಲ್ಲ ರಾಯರ ಕೃಪೆ, ರಾಯರ ಆಶೀರ್ವಾದ, ರಾಯರ ಅನುಗ್ರಹದಿಂದ ನಿಮ್ಗೆ ಇವತ್ತು ಕೆಲಸ ಸಿಕ್ಕಿದೆ ತಾಯಿ ಅದು.
ಹ್ಞೂ ಹ್ಞೂ ಹೌದು ಅಣ್ಣ, ಅದಂತೂ ನಿಜ.
ಯಾಕಂದ್ರೆ ಮೂರು ದಿನ ನೀವು ಅಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀರಾ, ಬರೀ ದುಡ್ಡಿಲ್ಲ ನಿಮ್ಮ ಹತ್ರ, ಬರೀ ಇನ್ನೂರು ರೂಪಾಯಿಯಲ್ಲಿ ಇಟ್ಕೊಂಡು ಹೋಗಿ ಊಟ ಇಲ್ಲ, ಊಟ ಇಲ್ಲ ಅಂದಂತ ಸಂದರ್ಭದಲ್ಲಿ ಬೇರೆಯವರು ನಿಮ್ಗೆ ಅಲ್ಲಿ ನನ್ನ ಮಗಳು ಬರ್ತಾ ಇದ್ದಾಳೆ, ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸುವಂತ ಬೇರೆಯವರು ಒಂದು ಸೂಚನೆ ಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರದ ಕಾಸಿಲ್ಲ, ಬರೀ ಇನ್ನೂರು ರೂಪಾಯಿ ಮಾತ್ರ ಇದೆ, ಆದ್ರೂ ನನ್ನನ್ನು ನೋಡಕ್ ಬರ್ತಾ ಇದ್ದಾಳೆ ನನ್ನ ಕಂದ ಅಂತ ಹೇಳಿಕೊಂಡು ನಿಮ್ಗೆ ಅನುಗ್ರಹ ಮಾಡಿದ್ದಾರೆ ರಾಯರು.
ಹೌದು ಅಣ್ಣ. ಹ್ಞೂ ಹೌದು ಅಣ್ಣ.
ಅದಕ್ಕೆ ತಾಯಿ ಅದರಲ್ಲೂ ನಿಮಗೆ ಎಪ್ಪತ್ತು ರೂಪಾಯಿ ಅಂದ್ರೆ ಇನ್ನೂರು ರೂಪಾಯಿಯಲ್ಲಿ ಎಪ್ಪತ್ತು ರೂಪಾಯಿಯನ್ನು ಮಿಕ್ಸಿಗೆ ಮಿಕ್ಕಿಸಿ ನಿಮ್ಮನ್ನ ಸೇಫ್ ಆಗಿ ನಿಮ್ಮ ಊರಿಗೆ ತಲುಪಿಸಿದ್ದಾರೆ ರಾಯರು.
ಹ್ಞೂ ಹ್ಞೂ
ಅದೇ ಮುಖಾಂತರದಲ್ಲಿ ನಿಮಗೆ ಆರ್ಡರ್ ಕಾಪಿನೂ ಕೊಟ್ಟಿದ್ದಾರೆ.
ಹೌದು ಅಣ್ಣ.
ಅಂದ್ರೆ ಅದೆಲ್ಲ ಮೂರು ದಿನ ಸೇವೆ ಮಾಡಿದ್ರಲ್ಲ, ಹಂಗಾಗಿ ರಾಯರು ತಲುಪಿಸಿದ್ದಾರಮ್ಮ ತಾಯಿ ನಿಮಗೆ.
ಹೌದಣ್ಣ, ಅದಂತೂ ರಾಯರು ನಾವು ಅನ್ಕೋಬೋದು ಅಯ್ಯೋ ರಾಯರಿಲ್ಲ ಹಂಗೆ ಹಿಂಗೆ ಅಂತ ನಾವು ಕಷ್ಟದಲ್ಲಿ ಅನ್ಕೋಬೋದು. ಹಂಗೆ ಅನ್ಕೊಳ್ಳೋಕ್ಕೆ ಹೋಗಬಾರ್ದು.
ಹ್ಮ್
ನಿಜವಾಗ್ಲೂ ರಾಯರಿದ್ದಾರೆ, ನೋಡ್ತಾನೆ ಇರ್ತಾರೆ ಅವರು.
ಇದ್ದಾರಮ್ಮ.
ಅವರಂತೂ ನೋಡ್ತಾನೆ ಇರ್ತಾರೆ, ಏನೇ ಕಷ್ಟ ಬಂದರೂ ಏನೇ ಇದ್ದರೂ ಅವರಂತೂ ನೋಡ್ತಾ ಇರ್ತಾರೆ. ಅದಂತೂ ನಿಜ ಅಣ್ಣ.
ನೋಡಮ್ಮ, ಸ್ವಲ್ಪ ಕೊಡೋದು ಲೇಟ್ ಆಗ್ಬೋದು ತಾಯಿ, ಸ್ವಲ್ಪ ಕೊಡೋದು ಲೇಟ್ ಆಗ್ಬೋದು, ಬಟ್ ತಾಳ್ಮೆ ಅನ್ನೋದು ನಿಮ್ಮಲ್ಲಿರಬೇಕು ತಾಯಿ.
ಹ್ಞೂ ಹೌದು ಅಣ್ಣ.
ನೀವು ತಾಳ್ಮೆಯಿಂದ ಇದ್ರೆ ನೋಡು ಕಂದ, ನನಗೆ ನಿಮ್ಮ ಆಸ್ತಿ ಬೇಡ, ನಿಮ್ಮ ದುಡ್ಡು ಬೇಡ, ನನಗೆ ನಿಮ್ಮ ಭಕ್ತಿ ನನಗೆ ಬೇಕು. ನೀವು ಭಕ್ತಿಯಿಂದ ನನ್ನ ಹತ್ತಿರ ಬನ್ನಿ, ನಾನು ಪ್ರೀತಿಯಿಂದ ನೀವು ಕೇಳಿದ್ದೆಲ್ಲ ಕೊಡುತ್ತೇನೆ ಅಂತ ಹೇಳ್ತಾ ಇದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಞೂ ಹೌದು ಅಣ್ಣ.
ಅದಕ್ಕೆ ತಾಯಿ ನಿಮ್ಗೆ ನೀವು ದುಡ್ಡು ಬೇಡ, ರಾಯರು ಯಾವತ್ತು ದುಡ್ಡು ನನಗೆ ದುಡ್ಡು ಹಾಕಿ, ನನಗೆ ದುಡ್ಡು ಕೊಡಿ, ನನಗೆ ಬಂಗಾರದ ಈ ಇದನ್ನ ಹಾಕಿ ಅಂತ ಹೇಳ್ತಾ ಇಲ್ಲ, ಏನೋ ಬಂಗಾರದ ಸರವನ್ನು ಹಾಕಿ ಆ ಥರದಲ್ಲಿ ಯಾವತ್ತು ಕೇಳಿದವರಲ್ಲ.
ನನ್ನ ನನ್ನ ಸಂಬಳ ಅಣ್ಣ, ನನ್ನ ಕೆಲಸಕ್ಕೆ ಹೌದು ಅಣ್ಣ, ನನ್ನ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ನಾನು ದೀಪ ನಾನು ಯಾವತ್ತೂ ನಿಲ್ಲಿಸೇ ಇರಲಿಲ್ಲ. ನಾನು ನಾನು ಸಾಲ ಮಾಡಿ ಆದರೂ ಇಲ್ಲ ಇಲ್ಲ ರಾಯರೇ, ನಾನು ನಾನು ನಿಮ್ಮ ಪೂಜೆ ಮಾಡೋದು ನಾನು ನಿಲ್ಲಿಸಲ್ಲ, ನೀವು ಕೊಟ್ಟರು ಕೊಡಲಿಲ್ಲ ಅಂದರೂ ನಾನು ಮಾಡೇ ಮಾಡ್ತೀನಿ ರಾಯರೇ, ನೀವು ಕೊಡಲಿಲ್ಲ ಅಂದ್ರೂ ನಾನು ಮಾಡ್ತೀನಿ ರಾಯರೇ ಅಂತ ನಾನು ಒಂದು ಗುರುವಾರನೂ ನಾನು ದೀಪ ಹಚ್ದಂಗಿಲ್ಲ ಅಣ್ಣ. ಪ್ರತಿ ಗುರುವಾರ ಆದರೂ ಆಗಲಿ ನಾನು ನೂರು ರೂಪಾಯಿ ಬೇರೆಯವ್ರ ಹತ್ರ ಇಸ್ಕೊಂಡಾದರೂ ನಾನು ದೀಪ ಹಚ್ತಿದ್ದೆ.
ಹ್ಮ್ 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 ಆ ನೀವು ಅವತ್ತು ರಾಯರ್ ನನಗೆ ಕೊಟ್ಟಿಲ್ಲ ಅಂತ ಹೇಳಿ ರಾಯರ ಮೇಲೆ ಕೋಪ ಮಾಡ್ಕೊಂಡಿಲ್ಲ.
ನಾನು ಯಾವತ್ತೂ ಬಿಟ್ಟಿಲ್ಲ ಅಣ್ಣ. ಹ್ಞೂ
ನೀವು ರಾಯರ್ ಇವತ್ತಲ್ಲ ನಾಳೆ ನೀವು ನನಗೆ ಕೊಡುತ್ತೀರಾ ಅಂತ ಹೇಳಿ ನೀವು ಪೂಜೆ ಮಾಡಿದ್ದೀರಾ.
ಹ್ಞೂ ಹೌದು.
ನಿಮ್ಮ ಹತ್ರ ಕಾಸು ಇಲ್ಲ ಅಂದ್ರೂ ಬೇರೆಯವ್ರ ಹತ್ರ ಕಾಸನ್ನು ಇಸ್ಕೊಂಡು ನೀವು ಪೂಜೆ ಮಾಡಿದ್ದೀರಾ.
ಆ ಸೇವೆ. ಹ್ಞೂ
ಹಂಗಾಗಿ ರಾಯರು ಕಂದ ತಗೊಳ್ಳಮ್ಮ, ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ನಿಮಗೆ ಕೆಲಸವನ್ನು ಕೊಟ್ಟಿದ್ದೇನೆ ಅಂತೇಳಿ ರಾಯರೇ ನಿಮ್ಗೆ ಅದಕ್ಕೆ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ ತಾಯಿ.
ಹ್ಞೂ ಹೌದು ಅಣ್ಣ, ಅದಂತೂ ನಿಜ. ನಾನು ಅಂದ್ಕೊಂಡಿರೋ ಕೆಲಸ ಅಲ್ಲ ಅಂದ್ರೂ ಅಟ್ಲೀಸ್ಟ್ ನಾನು ನಾನು ಕೇಳ್ಕೊಂಡಿದ್ದಿದ್ದು ಅದೇ.
ಹ್ಮ್
ನನಗೆ ನನ್ನ ನೀನು ಅದೇ ಕೊಡು ಅಂತ ನಾನು ಕೇಳ್ತಾ ಇಲ್ಲ. ನನ್ನ ನಾನು ಅಲ್ಲಿ ಬೈಸ್ಕೊಂಡಿದ್ದೀನಿ, ನಾನು ಏನೂ ತಪ್ಪು ಮಾಡಿಲ್ಲ, ನಾನು ಅನ್ಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅವ್ರ ಮುಂದೆ ನಾನು ಹೋಗಂಗೆ ಮಾಡು ಅಷ್ಟೇ. ಅಟ್ಲೀಸ್ಟ್ ನಾನು ಒಂದು ದಿನ ಆದರೂ ನಾನು ಕೆಲಸ ಮಾಡಬೇಕು ರಾಯರೇ.
ಹ್ಮ್ ಹ್ಮ್ ಓ, ಇದು ಅಲ್ಲಮ್ಮ ತಾಯಿ, ನೀವು ಮುಂಚೆ ಕೆಲಸ ಮಾಡ್ತಾ ಇದ್ರ ಆ ಕಂಪ್ನಿಯಲ್ಲಿ?
ಹೌದು, ನಾನು ಕೆಲಸ ಮಾಡ್ತಿದ್ದೆ ಅಣ್ಣ.
ಓ, ಆ ಸೆಂಟ್ರಲ್ ಗೌರ್ಮೆಂಟ್ ನೀವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವ್ರ ಕೆಲಸದಿಂದ ನಿಮ್ಮನ್ನ ತೆಗೆದಿದ್ರು.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು, ನಂದೇನು ತಪ್ಪಿರಲಿಲ್ಲ.
ಮತ್ತೆ ಏನು ತಪ್ಪಿರ್ಲಿಲ್ಲ. ಮತ್ತೆ ರಿಟರ್ನ್ ನಿಮ್ಗೆ ಕರೆ ಮಾಡಿ ಅದೇ ಕಂಪ್ನಿಯವರೇ ನಿಮ್ಗೆ ಕೆಲಸಕ್ಕೆ ಕರ್ಕೊಂಡಿದ್ದಾರೆ ಇವಾಗ.
ಹ್ಞೂ ಹ್ಞೂ ಹೌದು ಹೌದು ಹೌದು. ನಾನು ಸೇವೆ ಮಾಡಿ ಬಂದಾದಮೇಲೆ ಮಂತ್ರಾಲಯಕ್ಕೆ ಹೋಗಿ ಒನ್ ಮಂತ್ ಆಗಿತ್ತು ಅಣ್ಣ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಒನ್ ಮಂತ್ ಕಂಪ್ಲೀಟ್ ಆಗ್ತಿದೆ. ಏನು ರಾಯರೇ, ಏನು ಮಾಡ್ತಿದ್ದೀರಾ, ಹಿಂಗೆ ಮಾ ಈಗ ನಾನು ಏನೂ ಮಾಡಿಲ್ಲ, ನಾನು ಬಂದು ಸೇವೆ ಮಾಡು ಅಂದರೂ ಯಾಕೆ ಈ ಥರ ಮಾಡ್ತಿದ್ದೀರಾ, ಹಿಂಗೆ ಆಗ್ತಿದೆಯಲ್ಲ ಅಂತೇಳಿ ನಾನು ನಿಮ್ಮ ರಿಟರ್ನ್ ಬರ್ತಾ ನೋಡಿದ್ದು ಕಾಲ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ ದಿನವೇ ನನಗೆ ಆ ಕಡೆಯಿಂದ ವಿಚಾರ ಬಂತು.
ಹ್ಮ್ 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 ಓಕೆ, ನನಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಆ ಕಡೆಯಿಂದ ಬಂತು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಇದು ನನಗೆ ಕಾಲ್ ಮಾಡಿದ್ದೀರಾ, ನಿಮಗೆ ಆ ಕಡೆಯಿಂದ ಕೆಲಸ ಬಂತು ಅಂತ ಅನ್ಕೋಬೇಡಿ.
ಹೌದು. ಹ್ಞೂ
ಆದರೆ ನೀವು ರಾಯರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀರಲ್ಲ, ಆ ಮೂರು ದಿನದ ಸೇವೆಯಲ್ಲಿ ನೀವು ನನಗೆ ಕರೆ ಮಾಡಿದ್ದೀರ ಆ ಕ್ಷಣದಲ್ಲಿ.
ಹ್ಞೂ ಹ್ಞೂ
ಆದರೆ ನನ್ನ ಇದರಿಂದ ಆಗಿಲ್ಲ, ನೀವು ಮೂರು ದಿನದ ಸೇವೆಯಿಂದ ನೀವು ಇವತ್ತು ಕೆಲಸವನ್ನು ಪಡ್ಕೊಂಡಿದ್ದೀರಾ.
ಓಕೆನಮ್ಮ?
ಏನೋ ಅಣ್ಣ, ನಾನು ಇಲ್ಲಿ ತುಂಬ ಹತ್ತಿರ ಒಂದಿದೆ ಅಣ್ಣ, ಇಲ್ಲಿ ಅದು ಸೇಮ್ ಮಂತ್ರಾಲಯ ಥರನೇ ಇದೆ.
ಹ್ಮ್
ಮಹಾಕಾಳಿಯಿಂದ ಒಳಗೆ ಕಾಮಧೇನು ಕ್ಷೇತ್ರ ಅಂತ ಇದೆ, ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಗುರುವಾರನೂ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ನಂಗೆ ಅಲ್ಲಿ ಯಾರಾದರೂ ಒಬ್ಬರು ಸಿಕ್ ಸಿಗೋರು, ಏನು ಅನ್ಕೊಂಬಂದಿದ್ಯಾ, ಆಗುತ್ತೆ ಹೋಗು ಆಗುತ್ತೆ.
ಹ್ಮ್
ಬಟ್ ಆ ಕಡೆ ಏನೂ ನ್ಯೂಸ್ ಬರ್ತಾನೆ ಇಲ್ಲ, ಎಲ್ಲರ ಬಾಯಿಂದನೂ ಆಗುತ್ತೆ ಹೋಗು ಆಗುತ್ತೆ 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 ಅಂತಲೇ ಬರ್ತಾ ಇತ್ತು.
ಹ್ಮ್ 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 ಒಂದು ವಿಚಾರದಲ್ಲಿ ತಾಯಿ, ನಮ್ಮ ಮೈಂಡಲ್ಲಿ ಏನಂದ್ರೆ ಎರಡು ಯಾವತ್ತು ಇಟ್ಕೋಬಾರದು ತಾಯಿ.
ಹ್ಞೂ
ನಮ್ಮ ಮೈಂಡಲ್ಲಿ ಏನ್ ಇಟ್ಕೋಬೇಕಂದ್ರೆ ಒಂದು ಆಗುತ್ತೆ ಅನ್ನೋ ಒಂದು ಮೈಂಡಲ್ಲಿ ಇಟ್ಕೊಂಡು ಹೋದ್ರೆ ಅದು ಖಂಡಿತ ಆಗುತ್ತೆ.
ಹ್ಞೂ ಹ್ಞೂ
ಇದು ಆಗುತ್ತೋ ಇಲ್ವೋ ಅಂತ ಅಂದುಕೊಂಡು ಹೋದ್ರೆ ಅದು ಖಂಡಿತ ಆಗುತ್ತೋ ಇಲ್ಲ ಅಂತ ಹೋದ್ರೆ ಅರ್ಧದಲ್ಲೇ ಹೋದ್ರೆ ನಾವು ಅರ್ಧಕ್ಕೆ ವಾಪಸ್ ಬರ್ತೀವಿ.
ಹೌದು ಅಣ್ಣ. ಹ್ಞೂ ಹ್ಞೂ
ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟು, ಆದ್ರೆ ನನ್ನ ಜೊತೆ ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿ ಆ ಕೆಲಸ ಆಗುತ್ತೆ ಅಂತ ಹೋಗಿ ಖಂಡಿತ ಆಗುತ್ತೆ ನಿಮ್ಗೆ ಕೆಲಸ.
ಹ್ಞೂ ಹ್ಞೂ ಹೌದು ಅಣ್ಣ, ಅದಂತೂ ನಿಜ ಅಣ್ಣ.
ಹ್ಮ್ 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 ಒಳ್ಳೇದಾಗ್ಲಿ ತಾಯಿ. ಪಾಪ ಸುಮಾರು ದಿನದಿಂದ ನಿಮ್ಮ ನಂಬರ್ ನನಗೆ ಬರ್ತಾ ಇತ್ತು, ಆದ್ರೆ ಏನ್ ಮಾಡ್ತೀರಮ್ಮ, ಇಲ್ಲಿ ನನ್ನ ವೈಯಕ್ತಿಕವಾಗಿ ಯಾರ ಹತ್ರ ನಾನು ಫೋನಲ್ಲಿ ಮಾತಾಡ್ತಾ ಇಲ್ಲ.
ಹೌದು. ಹ್ಞೂ
ನಾನು ಮಾತಾಡ್ತಾ ಇರೋದು ನಿಮ್ಮ ಅಕ್ಕ ತಂಗಿಂದಿರು, ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ತಂದೆ ತಾಯಿಂದಿರು ಎಲ್ಲರೂ ನಿಮ್ಮವರೇ ಫೋನ್ ಮಾಡ್ತಾ ಇದ್ದಾರೆ.
ಹೌದಣ್ಣ. ಹ್ಞೂ ಹ್ಞೂ ಹೌದು ಅಣ್ಣ.
ಎಲ್ಲ ನನ್ನ ಸ್ನೇಹಿತರು, ಎಲ್ಲ ನನ್ನ ತಾಯಿಂದಿರು, ಎಲ್ಲ ನನ್ನ ಅಕ್ಕ ತಂಗಿಂದಿರು ಇವ್ರು ಕರೆ ಮಾಡ್ತಾ ಇದ್ದಾರೆ ತಾಯಿ. ನನ್ನ ವೈಯಕ್ತಿಕವಾಗಿ ನೀವು ಕಾಲ್ ಮಾಡುವಂತ ಸಂದರ್ಭದಲ್ಲಿ ಬಿಜಿ ಬಂದಿರಬಹುದು, ಆದ್ರೆ ಸ್ವಿಚ್ ಆಫ್ ಬಂದಿರಬಹುದು.
ಹ್ಞೂ
ಆದ್ರೆ ನನ್ನ ಸ್ವಿಚ್ ಆಫ್ ಅಂದ್ರೆ ಪರ್ಸನಲ್ ಕೆಲಸ ಇರುತ್ತಲ್ಲಮ್ಮ ತಾಯಿ, ಊಟ ಮಾಡೋದಾಗ್ಲಿ ಪೂಜೆ ಮಾಡೋದಾಗ್ಲಿ, ಅಂತ ಸಂದರ್ಭದಲ್ಲಿ ನಾನು ಫೋನ್ ಸ್ವಿಚ್ ಆಫ್ ಮಾಡ್ತೀನಿ.
ಹ್ಞೂ ಹಾಂ ಹೌದು ಅಣ್ಣ. ಹ್ಞೂ
ಮತ್ತೆ ರಿಟರ್ನ್ ಫೋನ್ ಆನ್ ಮಾಡಿದ ಮೇಲೆ ಎಲ್ಲ ನನ್ನ ತಾಯಿಂದ್ರ ಜೊತೆನೇ ನಾನು ಮಾತಾಡೋದು ತಾಯಿ.
ಹ್ಞೂ ಹ್ಞೂ ಹೌದು ಅಣ್ಣ.
ಅದಕ್ಕೆ ಒಳ್ಳೇದಾಗ್ಲಿ. ಆದ್ರೂ ಅವತ್ತು ನೀವು ನನಗೆ ಕರೆ ಮಾಡಿದ್ರಿ, ಬಟ್ ಇವತ್ತು ತುಂಬಾ ನಿಮ್ಗೆ ಸಿಕ್ಕಿದೆ, ಸುಮಾರು ದಿನದಿಂದ ಸಿಕ್ಕಿದಲ್ಲ ತಾಯಿ, ಒಂದೂವರೆ ತಿಂಗಳಾಯ್ತು.
ಹೌದು ಅಣ್ಣ. ಇವಾಗ ನೀವು ರಿಸೀವ್ ಮಾಡ್ತೀರಾ ಅಂತನೂ ನಂಗೆ ಗೊತ್ತಿಲ್ಲ ಅಣ್ಣ. ಸುಮ್ಮನೆ ಟ್ರೈ ಮಾಡೋಣ ಅಂತ ಹಿಂಗೆ ರೋಡಲ್ಲಿ ಬರ್ತಿದ್ದೆ, ಹಿಂಗೆ ಟ್ರೈ ಮಾಡಿದ್ದೆ ಅಷ್ಟೇ ಅಣ್ಣ.
ಓಕೆ ಅಮ್ಮ, ಸಿಕ್ತು.
ನಿಮ್ಮ ಜೊತೆ ನಿಜವಾಗ್ಲೂ ನೀವು ಮಾತಾಡಿದ್ದು, ನೀವು ಹೇಳಿದ್ದು ಅದೆಲ್ಲ ನಿಜ. ನಮ್ಮ ನಂಗೆ ರಾಯರು ಇದ್ದಾರೆ ಹೌದು ನಿಜ, ಆದರೆ ರಾಯರು ನಿಮ್ಮ ಮುಖಾಂತರ ನಮಗೆ ಹೇಳ್ತಿದ್ದಾರಲ್ಲ, ಅದೇ ಪುಣ್ಯ ಅಣ್ಣ.
ಎಲ್ಲ ರಾಯರ ಕೃಪೆ ತಾಯಿ, ನಮ್ಮದೇನೂ ಇಲ್ಲ ತಾಯಿ, ಎಲ್ಲ ರಾಯರ ಕೃಪೆ. ರಾಯರು ಹೆಂಗ ಆಡಿಸ್ತಾರೆ ನಾವು ಹಂಗ ಆಡ್ಬೇಕು ತಾಯಿ. ಇವತ್ತು ರಾಯರ್ನ ನೀವು ಯಾವ ರೀತಿಯಾಗಿ ಪ್ರೀತಿಯಿಂದ ಕರೀತೀರ ಅಷ್ಟು ಪ್ರೀತಿಯಿಂದ ಬರ್ತಾರೆ ತಾಯಿ. ರಾಯರಲ್ಲಿ ಹೋಗಿ ಕೇಳ್ಕೊಳ್ಳಿ, ತಂದೆ ನನಗೆ ಕಷ್ಟ ಇದೆ ತಂದೆ, ನನ್ನ ಜೊತೆ ನೀವು ಒಬ್ರಿದ್ರೆ ಸಾಕು ಅಂದ್ಬಿಟ್ರೆ ಸಾಕು, ರಾಯರ ಹೆಸರು ಹೇಳಿ ರಾಯರಿದ್ದಾರೆ ಅಂತ ಒಂದು ಹೆಸರು ಹೇಳಿದ್ರೆ ಸಾಕು, ರಾಯರಿಗೆ ಇನ್ನೂ ಖುಷಿ ಆಗುತ್ತೆ ತಾಯಿ.
ಹೌದು ಅಣ್ಣ. ಹ್ಞೂ
ಯಾಕೆ ಅಂದ್ರೆ ನಮಗೋಸ್ಕರ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬರು ಭಕ್ತಾದಿಗಳಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ ರಾಯರು.
ಹೌದು ಅಣ್ಣ. ಹ್ಞೂ
ಅದಕ್ಕೆ ತಾಯಿ ಖಂಡಿತ ಒಳ್ಳೇದಾಗ್ಲಿ ತಾಯಿ. ಮತ್ತೆ ನಿಮ್ಗೆ ಸಂಪರ್ಕ ಮಾಡ್ತೀನಿ. ಇನ್ನೂ ಹೆಚ್ಚಿನ ಇವಾಗ ನಾನು ನಿಮಗೇನು ಒಂಬತ್ತು ವಾರದ ವ್ರತವನ್ನು ಹೇಳ್ಕೊಟ್ಟಿದ್ದೀನಲ್ಲ ತಾಯಿ, ಆ ಒಂಬತ್ತು ವಾರದ ವ್ರತವನ್ನು ಕಂಪ್ಲೀಟ್ ಮಾಡಿ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪ್ರಮೋಷನ್ ಸಿಗುತ್ತೆ ತಾಯಿ.
ಹ್ಞೂ ಹ್ಞೂ ಹ್ಞೂ
ಆ ಕಂಪ್ನಿ ಏನು ಒಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದು ಹೆಚ್ಚಿನ ರೀತಿಯಾಗಿ ನಿಮಗೆ ಪ್ರಮೋಷನ್ ಸಿಗುತ್ತೆ.
ಹ್ಞೂ ಸರಿ ಅಣ್ಣ. ಹ್ಞೂ
ಕೆಲಸ ಮಾಡ್ತಾ ಇರಿ, ಅದೇ ರೀತಿಯಾಗಿ ಪೂಜೆ ಮಾಡ್ತಾ ಇರಿ.
ಹ್ಞೂ
ರಾಯರಿದ್ದಾರೆ ಅಂತಂದು ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬೇಡಿ.
ಹ್ಞೂ ಹ್ಞೂ ಇಲ್ಲ ಅಣ್ಣ, ನಾನು ಯಾವತ್ತೂ ರಾಯರನ್ನು ಮರೆಯಲ್ಲ ಅಣ್ಣ.
ಓಕೆನಮ್ಮ? ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ.
ಓಕೆ ಅಮ್ಮ, ಹಾಂ, ಶುಭವಾಗಲಿ ತಾಯಿ.
ತುಂಬ ತುಂಬ thanks ಅಣ್ಣ, ನೀವು ಮಾತಾಡಿದ್ದಕ್ಕೆ ನಿಜವಾಗ್ಲೂ ತುಂಬ thanks ಅಣ್ಣ.
ಮತ್ತೆ ಸಂಪರ್ಕ. ಓಕೆ, ಆಯ್ತಮ್ಮ ತಾಯಿ, ಹಾಂ, ಶುಭವಾಗಲಿ ತಾಯಿ.
ಹ್ಞೂ ಸರಿ.
ಮತ್ತೆ ಕ ಸಂಪರ್ಕ ಮಾಡ್ತೀನಿ, ಮತ್ತೆ ಲೈನ್ ಸಿಗ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಹಾಂ, ಓಕೆ ಅಮ್ಮ ತಾಯಿ, ಹಾಂ, ಶುಭವಾಗಲಿ.
ಇಲ್ಲ ಇಲ್ಲ ಅಣ್ಣ. ಹ್ಞೂ ಸರಿ ಅಣ್ಣ, ಹಾಂ ಸರಿ ಅಣ್ಣ.